ಈಗ ಇನ್ನೊಬ್ಬ ಗಳಾದಂತಹ ಶ್ರೀ ರಘು ಶಿಕ್ಷಕರು, ಶ್ರವಣ ದೋಷವುಳ್ಳ ಮಕ್ಕಳ ಸರ್ಕಾರಿ ಪಾಠಶಾಲೆ ಇವರಿಂದ ಮುಖ್ಯ ಅತಿಥಿಗಳ ನುಡಿ.
ಎಲ್ರಿಗೂ ನಮಸ್ಕಾರ. ನಾನು ರಘು ಅಂತೇಳಿ. ನಾನು ಈ ಶಾಲೆಗೆ ಶರಣಬಸವ ಮಕ್ಕಳ ಶಾಲೆಗೆ ಬಂದು ಈಗ ಒಂದು ಹದಿನೈದು ದಿನ ರಿಪೋರ್ಟ್ ಮಾಡಿದ್ದೀನಿ. ಸೊ ನನಗೆ ಹೊಸ ಅನುಭವ ನನಗೆ. ಸೊ ಇಲ್ಲಿವರೆಗೂ ನಾನು ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದೆ, ಆಫೀಸ್ ಮ್ಯಾನೇಜರ್ ಕೆಲಸ ಮಾಡಿದ್ದೆ. ಬಟ್ ನನಗೆ ಈ ಕಾಂಪೌಂಡ್ ಹೊಸದು, ಇಲ್ಲಿ ಸೇವೆ ಮಾಡ್ತಾ ಹೊಸದು ನನಗೆ. ಬಟ್ ನನಗೆ ನಿನ್ನೆ ಸತೀಶ್ ಸರ್ ಹೇಳಿದ್ರು, ಈ ಥರ ವಚನ ಕುಮಾರಸ್ವಾಮಿ ಸರ್ ಬರ್ತಾರೆ, ಈ ಥರ ಹಿಂಗೆ ಮಕ್ಕಳಿಗೆಲ್ಲ ಡೊನೇಷನ್ ಮಾಡ್ತಾ ಇದ್ದಾರೆ ಅಂತೇಳಿ. ಬಟ್ ನನಗೆ ಗೊತ್ತಿರಲಿಲ್ಲ ಯಾವ ಥರ ಇರ್ತಾರೆ ಪ್ರೋಗ್ರಾಮ್ ಇದು ಅಂದ್ಬಿಟ್ಟು ಅಂತ. ಅದಕ್ಕೆ ಮೊದಲಾಗಿ ನಾನು ಶಾಲೆ ರಿಪೋರ್ಟ್ ಮಾಡಿದಾಗ ನಮ್ಮ ಇರೋ ಮಾಸ್ಟರ್ಗಳಾಗಲಿ ಮಕ್ಕಳಾಗಲಿ, ಇನ್ನೂ ಮಕ್ಕಳು ಬಂದಿರಲಿಲ್ಲ ಅವಾಗ ಶಾಲೆಗೆ, ರಜಾ ಇತ್ತು ಅವಾಗ. ಸೊ ಮಾಸ್ಟ್ರು ಮಾಸ್ಟರ್ಗಳೆಲ್ಲ ಬಂದು ನನಗೆ ಹೇಳ್ತಾ ಇದ್ರು, ಸರ್ ಮಕ್ಳು ಈ ಥರ ಬರ್ತಾರೆ. ಬಟ್ ನನ್ಗೆ ಈಗ ಏನು ಪ್ರಾಬ್ಲಮ್ ಆಗ್ತಾದೆ ಇಲ್ಲಿ ಅಂತಂದರೆ ಮಕ್ಕಳಿಗೆ ಕಮ್ಯುನಿಕೇಟ್ ಮಾಡೋದು ನನಗೆ ನನಗೆ ಸೈನ್ ಲ್ಯಾಂಗ್ವೇಜ್ ಇನ್ನೂ ಬ ಕಲ್ತಿಲ್ಲ. ಸೊ ಮಕ್ಳು ಕಮ್ಯುನಿಕೇಟ್ ಮಾಡಬೇಕು ಅಂದರೆ ಬರೀ ಸ್ಮೈಲು, ಬರೀ ಆ್ಯಕ್ಷನ್ ಮಾತ್ರ ಮಾಡ್ತಾ ಇದ್ದೀನಿ ಅಷ್ಟೇ. ಅದೊಂದು ಪಾರ್ಟ್. ಇನ್ನೊಂದು ಪಾರ್ಟ್ ಏನಂತಂದರೆ, ಈಗ ಕುಮಾರಸ್ವಾಮಿ ಸರ್, ಈಗ ಇವ್ರು ನಿಜವಾಗಿ ಹೇಳ್ಬೇಕಾದ್ರೆ ತುಂಬ ಖುಷಿ ಆಗುತ್ತೆ. ಮತ್ತು ಬಾಯ್ಸ್ ಅಡ್ಡ, ಬಾಯ್ಸ್ ಅಡ್ಡ ಅರುಣ್, ಅಭಿ ಮತ್ತು ಆನಂದ್, ಈ ಮೂರು ಜನ ಈ ಒಂದು ಸಣ್ಣ ಏಜಲ್ಲಿ ಈ ಥರ ಕಾರ್ಯಕ್ರಮ ಹಮ್ಮಿಕೊಳ್ತಾರೆ ಅಂತ ನಿಜ ಖುಷಿ ಆಗುತ್ತೆ ಅದಕ್ಕೆ. Thank you very much. ಹೆಚ್ಚು ಮಾತಾಡೋಕ್ಕೆ ಉಳಿಸಿಲ್ಲ, ಆಲ್ರೆಡಿ ಎಲ್ಲ ಮಾತಾಡಿದ್ದಾರೆ. ರೂಪಾ ಮೇಡಮ್ ಮಾತಾಡಿದ್ದಾರೆ, ಕುಮಾರ್ ಸರ್ ಮಾತಾಡಿದ್ದಾರೆ, ಪಾಟೀಲ್ ಸರ್ ಮಾತಾಡಿದ್ದಾರೆ, ಎಚ್ ನಾಯಕ್ ಸತೀಶ್ ಸರ್ ಇಡೀ ಡಿಪಾರ್ಟ್ಮೆಂಟ್ ಬಗ್ಗೆ ಮಾತಾಡಿದ್ದಾರೆ ಈಗ ಅವರು. ಸೊ ನಮ್ಗೇನು ಉಳಿಸಿಲ್ಲ ಈಗ ಅವರು. ಹಾಗಾಗಿ ಇಷ್ಟು ಹೇಳಿ ಮಾತು ಮುಗಿಸ್ತೀನಿ. Thank you.
Shri Raghu ಅವರಿಗೆ ಧನ್ಯವಾದಗಳು. ಈಗ ಬೆಂಗಳೂರಿಂದ ಆಗಮಿಸಿದಂತಹ ಇನ್ಸ್ಟಾಗ್ರಾಮ್ ತೇಜ್ ಅವರು ಒಂದೆರಡು ಮಾತುಗಳನ್ನ ಆಡಬೇಕಾಗಿ ಕೇಳ್ಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. ಈ ಒಂದು ಸಂದರ್ಭ ಏನಿದೆ, ಇದೊಂದು ಪ್ರತಿ ಸತಿ ಕೂಡ ಇದೊಂದು ಹೊಸ ಅನುಭವ ಕೊಡ್ತಿದ್ದೆ ನನಗೆ. ಪ್ರತಿ ಸತಿ ಒಂದು ಆ, ಒಂದು ಮೋಟಿವೇಶನ್ ಕೊಡ್ತಿದ್ದೆ ನನಗೆ ಈ ಥರ ಇನ್ನಷ್ಟು ಕೆಲಸಗಳನ್ನ ಮಾಡಲಿಕ್ಕೆ ಅಂತ. ನಾನು ಈಗ ಇಲ್ಲಿ ಪ್ರಸಿದ್ಧಿ ಆಗಿರೋದು ಇನ್ಸ್ಟಾಗ್ರಾಮ್ಗೆ ಅಂತ. ಇನ್ಸ್ಟಾಗ್ರಾಮಿಗೆ ಜಾಯ್ನ್ ಆಗೋದೇ ಒಂದು ಅದೊಂದು ಆಕ್ಸಿಡೆಂಟ್ ಅಂತ ಹೇಳ್ಬೋದು. ಅನ್ಕೊಂಡಿಂದ ಆಗೋದಲ್ಲ ಜೀವನ ಅಂತ ಹೇಳ್ತಾರಲ್ಲ, ಅದೇ ಥರ ಈ ಕಡೆ ಇಲ್ಲಿಗೆ ಬರ್ತೀನಿ ಅಂತ ನಾನು ಕೂಡ ಅದನ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಈ ದಿನ ಇಲ್ಲಿಗೆ ಬಂದಿದ್ದೀನಿ ಅಂದರೆ ಇದೊಂಥರ ನನ್ನ ಜೀವನದಲ್ಲಿ ಯಾವುದೋ ಒಂದು ದಾರಿ ನನ್ನ ಎಲ್ಲೋ ಕರ್ಕೊಂಡು ಹೋಗ್ತಿದೆ ಅನ್ನೋದಕ್ಕೆ ಒಂದು ಉದಾಹರಣೆ ಅಂತ ಹೇಳ್ಬೋದು. ಈ ದಾರಿ ಇನ್ನು ಯಾವ ಕಡೆ ಹೋಗುತ್ತೋ ಗೊತ್ತಿಲ್ಲ. ಆದಷ್ಟು ಒಳ್ಳೆ ಕೆಲಸಗಳನ್ನೇ ಮಾಡ್ತಾ ಇರ್ತೀನಿ. ಆ್ಯಂಡ್ ನೀವು ಕೂಡ ಅಷ್ಟೇ ಮಾಡ್ತಿರ್ತೀರ ಅಂತ ಭಾವಿಸ್ತೀನಿ. ಆ್ಯಂಡ್ ಹಾಗೆ ಸರ್, ನೀವು ಹೇಳ್ದಂಗೆ ನಾನು ನನ್ನ ಪ್ರಯತ್ನಗಳನ್ನ ಪಡ್ತಾ ಇರ್ತೀನಿ ಸರ್. ನೀವು ಹೇಳಿದ್ದ ಎಲ್ಲ ಮಾತನ್ನು ಕೇಳಿಸ್ಕೊಂಡಿದ್ದೀನಿ ಸರ್. ಅದೇ ಸರ್, ನೀವು ಹೇಳಿದ ಎಲ್ಲ ಮಾತು ಪ್ರಯತ್ನ ಕೇಳಿಸ್ಕೊಂಡಿದ್ದೀನಿ. ನನ್ನಿಂದ ಆಗೋ ಸಹಾಯ ಏನಿದೆ ಅದನ್ನ ಮಾಡ್ಕೊಡ್ತೀನಿ ಸರ್.